ನಮಸ್ಕಾರ ಸ್ನೇಹಿತರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರ, ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಜೋಡಿ ಇವತ್ತು ಮುನಿಸ್ಕೊಂಡಿದೆ. ಸೊ ಇನ್ನು ಮುಂದೆ ಮಾತನಾಡ್ಸಲ್ಲ ಅನ್ನೋ ವಿಚಾರವನ್ನು ಕೂಡ ಹೇಳಿದ್ದಾರೆ. ಮುರಿದು ಬಿತ್ತ ಗಿಲ್ಲಿ ಮತ್ತು ಕಾವು ಅವರ ಸ್ನೇಹ. ಸೊ ಬನ್ನಿ, ಈ ಒಂದು ಇಂಟ್ರೆಸ್ಟಿಂಗ್ ವಿಚಾರವನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ಗಿಲ್ಲಿ ನಟ ಹಾಗೂ ನಟಿ ಕಾವ್ಯ ಶೈವ ನಡುವಿನ ಬಾಂಧವ್ಯ ಗೊತ್ತೇ ಇದೆ. ಇಬ್ಬರು ಕೈಗೆ ದಾರ ಕಟ್ಟಿಕೊಂಡು ಜಂಟಿಯಾಗಿ ಮನೆ ಒಳಗೆ ಪ್ರವೇಶಿಸಿದ್ರು. ದಾರ ತೆಗೆದರೂ ಕೂಡ ಇಬ್ಬರು ಸ್ನೇಹ ಮುಂದುವರೆಯುತ್ತೆ. ಸದಾ ಕಾವು ಕಾವು ಎಂದು ಗಿಲ್ಲಿ ಆಕೆಯ ಹಿಂದೆ ಇರುತ್ತಿದ್ದರು. ಈಗ ಅದಕ್ಕೆ ಬ್ರೇಕ್ ಬಿದ್ದಂತೆ ಕಾಣ್ತಾ ಇದೆ. ಸದ್ಯ ಗಿಲ್ಲಿ ಹಾಗೂ ಕಾವ್ಯ ನಡುವೆ ಸಮಥಿಂಗ್ ಸಮಥಿಂಗ್ ನಡೀತಾ ಇದೆ ಎನ್ನುವ ಅರ್ಥದಲ್ಲಿ ಕೆಲವರು ಮಾತನಾಡ್ತಾ ಇದ್ದಾರೆ. ಮನೆಯೊಳಗಿನ ಒಂದಷ್ಟು ಮೂಮೆಂಟ್ಸ್ ಅದಕ್ಕೆ ಹಿಂಬು ಕೊಡುವಂತೆ ಇರುವುದು ಸುಳ್ಳಲ್ಲ. ಆಕೆಗೆ ಗಿಲ್ಲಿ ಸದಾ ರೇಗಿಸುವುದು, ತನ್ನ ಕಾವು ಕಾವು ಬಗ್ಗೆ ಯಾರಾದರೂ ಮಾತನಾಡಿದರೆ ತೆರಿಗೇಟು ಕೊಡುವುದು ಮಾಡುತ್ತಿದ್ದರು. ಒಟ್ಟಾರೆ ಆಕೆಯ ಬೆಂಬಲಕ್ಕೆ ನಿಂತಿದ್ದರು. ಕೆಲವೊಮ್ಮೆ ಇದು ಅತಿಯಾಯಿತು ಎನ್ನುವ ಜನ ಮಾತನಾಡಿಕೊಳ್ತಾ ಇದ್ದಾರೆ. ಸದ್ಯ ಸಹ ಸ್ಪರ್ಧಿಗಳು ಕೂಡ ಕಾವು ಕಾವು ಎಂದು ಓಡಾಡುತ್ತಾ ಕಾಮಿಡಿ ಮಾಡುವುದು ಬಿಟ್ಟರೆ ಗಿಲ್ಲಿ ಬೇರೇನು ಮಾಡ್ತಾನೆ ಎಂದಿದ್ದಾರೆ. ಸದ್ಯ ಗಿಲ್ಲಿ ಕಾವು ನಡುವಿನ ಈ ಒಂದು ಸಂಬಂಧ ಹುಸಿ ಮುಸಿ ಭಿನ್ನಾಭಿಪ್ರಾಯಗಳು ಮೂಡಿ ಶುರುವಾಗಿದೆ ಅನ್ನುವಂಥದ್ದು. ಇದೀಗ ಇದಕ್ಕೆ ಸಂಬಂಧಿಸಿದ ಹೊಸ ಪ್ರೊಮೋ ಒಂದು ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಇಬ್ಬರು ನೋಡಿದರೆ ಫ್ರೆಂಡ್ಶಿಪ್ ಮುರಿದುಬಿತ್ತಾ ಎನ್ನುವಂತೆ ಜನ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಹಾರ್ಟ್ ಬ್ರೇಕಿಂಗಿಂತ ನೋವು ಈ ಫ್ರೆಂಡ್ಶಿಪ್ ಬ್ರೇಕಪ್ ಎಂದು ಕ್ಯಾಪ್ಷನ್ ಕೊಟ್ಟು ಪ್ರೋಮೋ ಬಿಟ್ಟಿದ್ದಾರೆ. ಏನು ನಿನ್ನ ಪ್ರಾಬ್ಲಮ್, ಮಾತು ಬಿಟ್ಟಿದ್ಯಾರು, ನನ್ನನ್ನು ಕಾವು ಕಾವು ಅಂತ ರೇಗಿಸಬೇಡ ಎಂದು ಗಿಲ್ಲಿಗೆ ಕಾವ್ಯ ಎಚ್ಚರಿಕೆ ಕೊಟ್ಟಿದ್ದು ಗೊತ್ತಾಗಿದೆ. ಆದರೆ ಸದ್ಯದ ಪರಿಸ್ಥಿತಿ ಇಲ್ಲ ಎಂದು ಗಿಲ್ಲಿ ಹೇಳಿದರು. ಸದ್ಯ ಬಳಿಕ ಗಿಲ್ಲಿ ಜೊತೆ ಕಾವ್ಯ ಮಾತು ಬಿಟ್ಟಿದ್ರೆ ಇದೇ ವಿಚಾರದ ಬಗ್ಗೆ ಮತ್ತೆ ಇಬ್ಬರ ನಡುವೆ ಚರ್ಚೆ ಕೂಡ ಆಗಿರುವಂಥದ್ದು. ಸದ್ಯ ಇದೀಗ ನಿನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಬರುವಂತೆ ನಾನೇನು ಮಾಡಿದೆ, ರೇಗಿಸಬಾರ್ದು ಅಲ್ವಾ ನಿಂಗೆ, ಸರಿ ಬಿಡು, ಮಾತನಾಡುವುದೇ ಸಮಸ್ಯೆ ಅಲ್ವಾ, ಮಾತನಾಡದೇ ಇದ್ದರೆ ಬೇರೆ ಅವರು ಕೇಳಿದಾಗ ಸ್ವಾಭಿಮಾನಕ್ಕೆ ಧಕ್ಕೆ ಬರಲಿಲ್ವಾ ಅನ್ನೋ ವಿಚಾರವನ್ನು ಕೂಡ ಎತ್ತಿದ್ರು. ಇದೀಗ ಎಲ್ಲವನ್ನ ವ್ಯಕ್ತಿ ಮೂರನೇ ವ್ಯಕ್ತಿಯಾಗಿದ್ದೀನಿ ಅಂದರೆ ಪರವಾಗಿಲ್ಲ, ಮೂರನೇ ವ್ಯಕ್ತಿ ಆಗಿ ಬರ್ತೀನಿ ಅಂತಲೇ ಹೇಳಿದ್ದಾರೆ ಎಂದು ಕಾವ್ಯ ಬೇಸರದಿಂದ ಎದ್ದು ಹೋಗಿದ್ದಾರೆ. ಗಿಲ್ಲಿ ಕೂಡ ಬೇಸರಗೊಂಡಿರುವುದು ಪ್ರೋಮೋದಲ್ಲಿ ನೋಡಬಹುದು. ಅಭಿಮಾನಿಗಳು ಈ ಬಗ್ಗೆ ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ. ಇಬ್ಬರು ದೂರಾಗಬೇಡಿ, ನಿಮ್ಮನ್ನು ಒಟ್ಟಿಗೆ ನೋಡಲು ಖುಷಿಯಾಗುತ್ತಿದೆ ಎಂದು ಕಮೆಂಟ್ ಕೂಡ ಮಾಡ್ತಾ ಇದ್ದಾರೆ. ಇದಕ್ಕೂ ಮುನ್ನ ಕಾವ್ಯ ಹಾಗೂ ಗಿಲ್ಲಿ ನಡುವೆ ಇದೇ ವಿಚಾರದ ಬಗ್ಗೆ ಮಾತುಕತೆ ನಡೆದಿತ್ತು. ನನ್ನನ್ನು ನೀನು ರೇಗಿಸಬೇಡ, ಇದೇ ಮಾತನ್ನು ಮೊದಲು ದಿನದಿಂದಲೂ ಹೇಳ್ತಿದ್ದೀನಿ, ನಾನು ಹೋಗ್ಲಿ ಅಂತ ಸುಮ್ಮನಿದ್ದೆ, ಆದರೆ ನೀನು ನನ್ನನ್ನು ಕಾವು ಕಾವು ಎಂದು ರೇಗಿಸುವುದು ನನಗೆ ಎಫೆಕ್ಟ್ ಆಗ್ತಿದೆ, ಇದನ್ನು ಮುಂದುವರಿಸಬೇಡ, ಆಗ ನೋಡೋಣ ಉಳಿದ ಸ್ಪರ್ಧಿಗಳು ಯಾವ ಕಾರಣ ಕೊಟ್ಟು ಮಾತನಾಡ್ತಾರೆ ಎಂದು ಕಾವ್ಯ ಹೇಳಿದರು. ಹಾಗಿದ್ರೆ ಮಾತನಾಡಿಸುವುದೇ ಇಲ್ಲ ಬಿಡು ಎಂದು ಗಿಲ್ಲಿ ಪ್ರತ್ಯುತ್ತರ ಕೊಟ್ಟಿದ್ದರು. ಯಾಕೆ ಮಾತನಾಡಿಸಲ್ಲ ಅಂದಾಗ ಅದು ನನ್ನಿಷ್ಟ, ಮಾತನಾಡಿಸಲೇಬೇಕು ಎಂದು ರೂಲ್ ಬುಕ್ನಲ್ಲಿ ಇದೆಯಾ ಎಂದು ಹೇಳಿದ್ದಾರೆ.
ಸದ್ಯ ಈ ಒಂದು ವಿಚಾರ ಸಿಕ್ಕಾಪಟ್ಟೆ ವೈರಲ್ ಆಗಿರುವಂಥದ್ದು. ಗಿಲ್ಲಿ ಕಾವ್ಯ ದೂರಾಗಲ್ಲ ಬಿಡಿ, ಅದೆಲ್ಲ ಬಿ ಪ್ರೋಮೋ ಅಷ್ಟೇ ಎಂದು ಕೆಲವರು ಕಮೆಂಟ್ ಮಾಡ್ತಾ ಇದ್ದಾರೆ. ಸದ್ಯ ನಿಮ್ಮ ಪ್ರಕಾರ ಗಿಲ್ಲಿ ಮತ್ತು ಕಾವ್ಯ ಅವರ ಫ್ರೆಂಡ್ಶಿಪ್ ಹೇಗಿದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರು. Thank you.